ಅಪ್ಪಾಜಿ ಅನ್ನೋದು ಯಡಿಯೂರಪ್ಪರ ಪಾರ್ಟಿ ಆಗಿದೆ, ಯಡಿಯೂರಪ್ಪ ಅಪ್ಪಾಜಿ ಅನ್ನೋದು ಸಿದ್ದರಾಮಯ್ಯ ಪಾರ್ಟಿ ಅದ, ಸಿದ್ದರಾಮಯ್ಯ ಪಾರ್ಟಿ ಅವು ಇಲ್ಲ.
ಅಲ್ಲ,
Yatnal ಪಕ್ಷ ಯಾರ ನಿರೀಕ್ಷೆನೂ ಇಲ್ಲ.
ಈ ಸಿಹಿ ಸುದ್ದಿ ಬರೋ ನಿರೀಕ್ಷೆಯಲ್ಲಿ ಇದ್ದೀರಿ?
ನನಗೆ ಹಿಂದೂ ಕಾರ್ಯಕರ್ತರ ಜೊತೆಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಅವ್ರ ಸುಖ ದುಃಖ ಮತ್ತು ಅವರ ಅಭಿಪ್ರಾಯ ತಗೋತಾ ಇದ್ದೀನಿ ಅಷ್ಟೇ. ಅದನ್ನು ಬಿಟ್ಟರೆ ನಾ ಯಾವುದೋ ಪ್ರಾದೇಶಿಕ ಪಕ್ಷ ಕಟ್ತೀನಿ ಅಂತ ಇನ್ನೂ ಎಲ್ಲೂ ಹೇಳಿಲ್ಲ. ವಿಜಯದಶಮಿವರೆಗೂ ನಾನು ಇಡೀ ರಾಜ್ಯ ಸುತ್ತೀನಿ, ಪ್ರತಿ ತಾಲೂಕಿಗೆ ಹೋಗ್ತೀನಿ. ಏನು ಹಿಂದೂ ಸಂಘಟನೆಗಳು ಅದಾವ ರಾಜ್ಯದಾಗ, ಬಜರಂಗ ದಳ ಇರ್ಬೋದು, ರಾಮಸೇನೆ ಇರ್ಬೋದು, ಅನೇಕ ಈ ರಾಮನವಮಿ ಮಾಡುವಂಥ ಅನೇಕ ಸಂಘಟನೆ ಅದಾವೆ, ಶಿವಾಜಿ ಮಹಾರಾಜರ ಜಯಂತಿ ಮಾಡುವ ಅನೇಕ ಸಂಘಟನೆ ಅದಾವೆ, ಬಸವಣ್ಣವರ, ಸಂಗೊಳ್ಳಿ ರಾಯಣ್ಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘಟನೆಗಳದಾವೆ. ಎಲ್ಲ ಜೊತೆ ಚರ್ಚೆ ಮಾಡಿ ಮುಂದೆ ಏನು ಮಾಡಬೇಕು ನಿರ್ಣಯ ಮಾಡ್ತೀನಿ. ಈಗ ಯಾವುದೇ ನಮ್ಮ ಮುಂದೆ ಪ್ರಾದೇಶಿಕ ಪಕ್ಷದ ಪ್ರಸ್ತಾಪ ಇಲ್ಲ. ನಾವು ಎಲ್ಲ ಹಿಂದೂಗಳನ್ನು ಒಂದು ಮಾಡೋಕಿದ್ದೀವಿ. ಹಿಂದೂ ಪರವಾಗಿ ಯಾವ ಗಟ್ಟಿಯಾಗಿ ನಿಂದಿರ್ತಾನೆ ಅವನ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಸರ್ಕಾರ ಬರ್ಬೇಕಂತ ಹೋರಾಟ ಮಾಡ್ತೀವಿ. ಒಂದೇ ಕುಟುಂಬಕ್ಕೆ ಒಂದು ಪಕ್ಷವನ್ನು ಮಾರಲಿಕ್ಕೆ ನಾವು ತಯಾರಿದ್ದೀವಿ. ಅಪ್ಪಾಜಿ ಅನ್ನೋದು ಯಡಿಯೂರಪ್ಪರ ಪಾರ್ಟಿ ಆಗಿದೆ, ಯಡಿಯೂರಪ್ಪ ಅಪ್ಪಾಜಿ ಅನ್ನೋದು ಸಿದ್ದರಾಮಯ್ಯ ಪಾರ್ಟಿ ಅದ, ಸಿದ್ದರಾಮಯ್ಯ ಪಾರ್ಟಿ ಅವು ಇಲ್ಲ.
ಅಲ್ಲ,
Yatnal ಪಕ್ಷ ಯಾರ ನಿರೀಕ್ಷೆನೂ ಇಲ್ಲ.
ಈ ಸಿಹಿ ಸುದ್ದಿ ಬರೋ ನಿರೀಕ್ಷೆಯಲ್ಲಿ ಇದ್ದೀರಿ?
ನನಗೆ ಹಿಂದೂ ಕಾರ್ಯಕರ್ತರ ಜೊತೆಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಅವ್ರ ಸುಖ ದುಃಖ ಮತ್ತು ಅವರ ಅಭಿಪ್ರಾಯ ತಗೋತಾ ಇದ್ದೀನಿ ಅಷ್ಟೇ. ಅದನ್ನು ಬಿಟ್ಟರೆ ನಾ ಯಾವುದೋ ಪ್ರಾದೇಶಿಕ ಪಕ್ಷ ಕಟ್ತೀನಿ ಅಂತ ಇನ್ನೂ ಎಲ್ಲೂ ಹೇಳಿಲ್ಲ. ವಿಜಯದಶಮಿವರೆಗೂ ನಾನು ಇಡೀ ರಾಜ್ಯ ಸುತ್ತೀನಿ, ಪ್ರತಿ ತಾಲೂಕಿಗೆ ಹೋಗ್ತೀನಿ. ಏನು ಹಿಂದೂ ಸಂಘಟನೆಗಳು ಅದಾವ ರಾಜ್ಯದಾಗ, ಬಜರಂಗ ದಳ ಇರ್ಬೋದು, ರಾಮಸೇನೆ ಇರ್ಬೋದು, ಅನೇಕ ಈ ರಾಮನವಮಿ ಮಾಡುವಂಥ ಅನೇಕ ಸಂಘಟನೆ ಅದಾವೆ, ಶಿವಾಜಿ ಮಹಾರಾಜರ ಜಯಂತಿ ಮಾಡುವ ಅನೇಕ ಸಂಘಟನೆ ಅದಾವೆ, ಬಸವಣ್ಣವರ, ಸಂಗೊಳ್ಳಿ ರಾಯಣ್ಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘಟನೆಗಳದಾವೆ. ಎಲ್ಲ ಜೊತೆ ಚರ್ಚೆ ಮಾಡಿ ಮುಂದೆ ಏನು ಮಾಡಬೇಕು ನಿರ್ಣಯ ಮಾಡ್ತೀನಿ. ಈಗ ಯಾವುದೇ ನಮ್ಮ ಮುಂದೆ ಪ್ರಾದೇಶಿಕ ಪಕ್ಷದ ಪ್ರಸ್ತಾಪ ಇಲ್ಲ. ನಾವು ಎಲ್ಲ ಹಿಂದೂಗಳನ್ನು ಒಂದು ಮಾಡೋಕಿದ್ದೀವಿ. ಹಿಂದೂ ಪರವಾಗಿ ಯಾವ ಗಟ್ಟಿಯಾಗಿ ನಿಂದಿರ್ತಾನೆ ಅವನ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಸರ್ಕಾರ ಬರ್ಬೇಕಂತ ಹೋರಾಟ ಮಾಡ್ತೀವಿ. ಒಂದೇ ಕುಟುಂಬಕ್ಕೆ ಒಂದು ಪಕ್ಷವನ್ನು ಮಾರಲಿಕ್ಕೆ ನಾವು ತಯಾರಿದ್ದೀವಿ. ಅಪ್ಪಾಜಿ ಅನ್ನೋದು ಯಡಿಯೂರಪ್ಪರ ಪಾರ್ಟಿ ಆಗಿದೆ, ಯಡಿಯೂರಪ್ಪ ಅಪ್ಪಾಜಿ ಅನ್ನೋದು ಸಿದ್ದರಾಮಯ್ಯ ಪಾರ್ಟಿ ಅದ, ಸಿದ್ದರಾಮಯ್ಯ ಪಾರ್ಟಿ ಅವು ಇಲ್ಲ.
ಅಲ್ಲ,
Yatnal ಪಕ್ಷ ಯಾರ ನಿರೀಕ್ಷೆನೂ ಇಲ್ಲ.
ಈ ಸಿಹಿ ಸುದ್ದಿ ಬರೋ ನಿರೀಕ್ಷೆಯಲ್ಲಿ ಇದ್ದೀರಿ?
ನನಗೆ ಹಿಂದೂ ಕಾರ್ಯಕರ್ತರ ಜೊತೆಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಅವ್ರ ಸುಖ ದುಃಖ ಮತ್ತು ಅವರ ಅಭಿಪ್ರಾಯ ತಗೋತಾ ಇದ್ದೀನಿ ಅಷ್ಟೇ. ಅದನ್ನು ಬಿಟ್ಟರೆ ನಾ ಯಾವುದೋ ಪ್ರಾದೇಶಿಕ ಪಕ್ಷ ಕಟ್ತೀನಿ ಅಂತ ಇನ್ನೂ ಎಲ್ಲೂ ಹೇಳಿಲ್ಲ. ವಿಜಯದಶಮಿವರೆಗೂ ನಾನು ಇಡೀ ರಾಜ್ಯ ಸುತ್ತೀನಿ, ಪ್ರತಿ ತಾಲೂಕಿಗೆ ಹೋಗ್ತೀನಿ. ಏನು ಹಿಂದೂ ಸಂಘಟನೆಗಳು ಅದಾವ ರಾಜ್ಯದಾಗ, ಬಜರಂಗ ದಳ ಇರ್ಬೋದು, ರಾಮಸೇನೆ ಇರ್ಬೋದು, ಅನೇಕ ಈ ರಾಮನವಮಿ ಮಾಡುವಂಥ ಅನೇಕ ಸಂಘಟನೆ ಅದಾವೆ, ಶಿವಾಜಿ ಮಹಾರಾಜರ ಜಯಂತಿ ಮಾಡುವ ಅನೇಕ ಸಂಘಟನೆ ಅದಾವೆ, ಬಸವಣ್ಣವರ, ಸಂಗೊಳ್ಳಿ ರಾಯಣ್ಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘಟನೆಗಳದಾವೆ. ಎಲ್ಲ ಜೊತೆ ಚರ್ಚೆ ಮಾಡಿ ಮುಂದೆ ಏನು ಮಾಡಬೇಕು ನಿರ್ಣಯ ಮಾಡ್ತೀನಿ. ಈಗ ಯಾವುದೇ ನಮ್ಮ ಮುಂದೆ ಪ್ರಾದೇಶಿಕ ಪಕ್ಷದ ಪ್ರಸ್ತಾಪ ಇಲ್ಲ. ನಾವು ಎಲ್ಲ ಹಿಂದೂಗಳನ್ನು ಒಂದು ಮಾಡೋಕಿದ್ದೀವಿ. ಹಿಂದೂ ಪರವಾಗಿ ಯಾವ ಗಟ್ಟಿಯಾಗಿ ನಿಂದಿರ್ತಾನೆ ಅವನ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಸರ್ಕಾರ ಬರ್ಬೇಕಂತ ಹೋರಾಟ ಮಾಡ್ತೀವಿ.
ಒಂದೇ ಕುಟುಂಬಕ್ಕೆ ಒಂದು ಪಕ್ಷವನ್ನು ಮಾರಲಿಕ್ಕೆ ನಾವು ತಯಾರಿದ್ದೀವಿ.